ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಮತದಾನ ಅಕ್ರಮಗಳ ಬಗ್ಗೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ನಿನ್ನೆ ದೊಡ್ಡ ಬಾಂಬ್ ಅನ್ನು ಸಿಡಿಸಿದ್ರು. ಬ್ರೆಜಿಲ್ನ ಒಬ್ಬ ಮಾಡೆಲ್ ಮಹಿಳೆಯ ಛಾಯಾಚಿತ್ರವನ್ನು ಬಳಸಿ ಹರಿಯಾಣದ ಮತದಾರರ ಪಟ್ಟಿಯಲ್ಲಿ 22 ಬಾರಿ ನೋಂದಣಿ ಮಾಡಲಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದರು. ಈ ಆರೋಪಕ್ಕೆ ಇದೀಗ ಬ್ರೆಜಿಲ್ ಮಾಡೆಲ್ ಲ್ಯಾರಿಸಾ ತಮಾಷೆಯ ರಿಯಾಕ್ಷನ್ ಅನ್ನು ನೀಡಿದ್ದಾರೆ. ರಾಹುಲ್ ಗಾಂಧಿ ಆರೋಪಕ್ಕೆ ಬ್ರೆಜಿಲ್ ಮಾಡೆಲ್ ರಿಯಾಕ್ಷನ್ ಅನ್ನು ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ನಿನ್ನೆ ದೊಡ್ಡ ಬಾಂಬ್ ಅನ್ನು ಸಿಡಿಸಿದ್ರು. ಬ್ರೆಜಿಲ್ ಮಾಡೆಲ್ ಹರಿಯಾಣದಲ್ಲಿ ಎಲೆಕ್ಷನ್ ಲಿಸ್ಟಲ್ಲಿ ಅವ್ರ ಹೆಸರಿತ್ತು. ಬ್ರೆಜಿಲ್ನ ಒಬ್ಬ ಮಾಡೆಲ್ ಮಹಿಳೆಯ ಛಾಯಾಚಿತ್ರವನ್ನು ಬಳಸಿ ಮತದಾರರ ಪಟ್ಟಿಯಲ್ಲಿ 22 ಬಾರಿ ನೋಂದಣಿಯನ್ನು ಮಾಡಲಾಗಿತ್ತು. ಬ್ರೆಜಿಲ್ ಮಾಡೆಲ್ ಲ್ಯಾರಿಸ್ ತಮಾಷಾ ರಿಯಾಕ್ಷನ್ ಅನ್ನು ನೀಡಿದ್ದಾರೆ. ಬುಧವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರಾಹುಲ್ ಗಂಭೀರವಾಗಿ ಮಾತನಾಡಿದರು. ಹರಿಯಾಣದಲ್ಲಿ ಸುಮಾರು 25 ಲಕ್ಷ ಮತಗಳನ್ನು ಕಳವು ಮಾಡಲಾಗಿದೆ, ಇದು ದೊಡ್ಡ ಮಟ್ಟದ ಅಕ್ರಮ ಎಂದ್ರೆ. ಇನ್ನು ಉದಾಹರಣೆಗೆ ಒಬ್ಬ ಬ್ರೆಜಿಲ್ನ ಮಹಿಳೆಯ ಮಾಡೆಲ್ ಫೋಟೋವನ್ನು ತೆಗೆದುಕೊಂಡು ಅದನ್ನು ಸ್ವೀಟಿ, ಸೀಮಾ, ಸರಸ್ವತಿ ಮುಂತಾದ ಹೆಸರುಗಳಲ್ಲಿ 22 ಬಾರಿ ಮತದಾರರ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಇದು ಬ್ರೆಜಿಲ್ ಮಾಡೆಲ್ ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಗಿದೆ ಅಂತ ಆರೋಪಿಸಿದರು. ಈ ಹೇಳಿಕೆ ನೀಡಿದ ಅವರು ಕೆಲವು ದಾಖಲೆಗಳನ್ನು ತೋರಿಸಿ ಚುನಾವಣಾ ಆಯೋಗದ ವಿರುದ್ಧ ತೀವ್ರ ಟೀಕೆಯನ್ನು ಮಾಡಿದರು. ಆದರೆ ಈ ಆರೋಪಕ್ಕೆ ಬ್ರೆಜಿಲ್ನ ಮಾಡೆಲ್ ಲ್ಯಾರಿಸ್ ಅವರು ಎಕ್ಸ್ನಲ್ಲಿ, ಅಂದರೆ ಹಿಂದಿನ ಟ್ವಿಟರ್ ಪ್ಲಾಟ್ಫಾರ್ಮ್ನಲ್ಲಿ ವಿಡಿಯೋವನ್ನು ಹಂಚಿಕೊಂಡು ಪ್ರತಿಕ್ರಿಯಿಸಿದ್ದಾರೆ. ಪೋರ್ಚುಗೀಸ್ ಭಾಷೆಯಲ್ಲಿ ಮಾತನಾಡಿದ ಅವರು ತಮಾಷೆ ರೀತಿಯಲ್ಲಿ ಹೇಳಿದ್ದಾರೆ. ಗ್ಲೈಸ್, ನಾನು ನಿಮಗೆ ಜೋಕ್ ಹೇಳುತ್ತಿದ್ದೇನೆ, ಇದು ತುಂಬ ವಿಚಿತ್ರವಾಗಿದೆ. ಯಾರೋ ನನ್ನ ಹಳೆಯ ಫೋಟೋವನ್ನು ಬಳಸಿಕೊಂಡು ಭಾರತದಲ್ಲಿ ಮತದಾರರ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ನನ್ನ ಚಿತ್ರವನ್ನು ಇಷ್ಟೆಲ್ಲ ಹೆಸರಿನಲ್ಲಿ ಬಳಸಿ ಮತದಾನ ಮಾಡಲಾಗಿದೆ ಅಂತೆ, ಎಷ್ಟು ಹುಚ್ಚ ನೋಡಿ ಎಂದು ಅವರು ಹಾಸ್ಯ ಮಾಡಿದರು. ಈ ವಿಡಿಯೋ ಕೆಲವೇ ಗಂಟೆಗಳಲ್ಲಿ ವೈರಲ್ ಆಗಿದೆ. ಲ್ಯಾರಿಸ್ ಅವರು ತಮ್ಮ ಚಿತ್ರವನ್ನು ಭಾರತೀಯ ಚುನಾವಣಾ ಉದ್ದೇಶಕ್ಕೆ ದುರುಪಯೋಗಪಡಿಸಿಕೊಂಡಿದ್ದಕ್ಕೆ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.